ಕನ್ಸಿಡರ್ ಇಟ್ ರೇಟ್ ಹಾನರ್ ಟು ಇನ್ವೈಟ್ ಅವರ್ ಹಾನರಬಲ್ ಪ್ರೈಮ್ ಮಿನಿಸ್ಟರ್ ಶ್ರೀ ನರೇಂದ್ರ ಮೋದಿಜಿ ಟು ದಿಸ್ ಗ್ಯಾದರಿಂಗ್ ನಮ್ಮ ನಿಮ್ಮೆಲ್ಲರ ವಿಶ್ವ ನಾಯಕರೆಂದೇ ಹೆಸರುವಾಸಿಯಾದಂತ ಭಾರತದ ಚೇತನ ಅಂತ ಹೇಳಿದ್ರೆ ಸಾಲ್ದು ನಮ್ಮ ಭಾರತೀಯರ ಶಕ್ತಿ ಅಂತ ಹೇಳಿದ್ರೆ ಸಾಲ್ದು ಅಂತ ಒಬ್ಬ ದೈವಾನು ಸಂಭೂತರಾದಂತ ನರೇಂದ್ರ ಮೋದಿ ಜಿನವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಹೃತ್ಪೂರ್ವಕವಾದಂತ ಸ್ವಾಗತವನ್ನ ಕೋರುತ್ತಿದ್ದೇನೆ ಅದೇ ರೀತಿ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದಂತ ರೈತ ನಾಯಕರು ಅಂತ ಹೆಸರುವಾಸಿಯಾದಂತ ನಮ್ಮ ಎನ್ ಎ ನಾಯಕರಾದಂತ ಹಿರಿಯರಾದಂತ ದೇವೇಗೌಡಪ್ಪಾಜಿಯವರು ಸಹ ಈ ಒಂದು ಸಭೆಯಲ್ಲಿ ಆಗಮಿಸಿದ್ದಾರೆ ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಹೃತ್ಪೂರ್ವಕವಾದಂತ ಸ್ವಾಗತವನ್ನ ಬಯಸುತ್ತಿದ್ದೇನೆ ಈ ಒಂದು ನಮ್ಮ ಭಾರತದ ನೆಚ್ಚಿನ ಪ್ರಧಾನಮಂತ್ರಿಗಳಿಗೆ